Welcome back. ಇವತ್ತು ನಾವು ನಮ್ಮ ಚಿಕ್ಕಪ್ಪನ ಮಗಂದು ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಬೆಳಗ್ಗೆ ಬೇಗ ಎದ್ದಿದ್ದು ಬೆಂಗಳೂರು ಸೈಡ್ ಹೋಗೋಣ ಅಂತ. ಆಮೇಲೆ ಹೇಳಿದ್ರು ಕೆ ಆರ್ ನಗರಕ್ಕೆ ಬಸ್ ಬರುತ್ತೆ ಅಂತ. ಎಲ್ಲಿ ಕೆ ಆರ್ ನಗರಕ್ಕೆ ರೀಚ್ ಆದೋ ಬಸ್ ಬಂತು. ಬಸ್ಸಿಂದ ಆದಮೇಲೆ ಶ್ರೀರಂಗಪಟ್ಟಣ ಬಿಟ್ಟು ನೆಕ್ಸ್ಟು ಮೈಸ್ ಬೆಂಗಳೂರು ರೋಡ್ ರೀಚ್ ಆದಮೇಲೆ ಅಲ್ಲೇ ತಿಂಡಿನೂ ತಿನ್ಕೊಂಡು, ತಿಂಡಿನೂ ಪಾರ್ಸೆಲ್ ತೊಗೊಂಬಂದ್ಬಿಟ್ಟಿದ್ರು, ಮನೆಯಲ್ಲೇ ಮಾಡ್ಕೊಂಡೇ ತೊಗೊಂಬಂದ್ಬಿಟ್ಟಿದ್ರು. ಸೊ ಹಂಗಾಗಿ ನಾವು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ದೋ. ಬೆಂಗಳೂರಲ್ವಾ, ಸ್ವಲ್ಪ ಹೆವಿ ಜರ್ನಿ ಆದಂಗೆ ಆಯಿತು. ಬಟ್ ಫೈನಲಿ ಸೂಪರ್ ನಾವು ರೀಚ್ ಆದೋ. ರೀಚ್ ಆದಮೇಲೆ ಆಲ್ರೆಡಿ ಫಸ್ಟು ಒನ್ ಟು ಫನ್ನಲ್ಲಿ ಜನಗೆ ಎಲ್ಲರೂ ಬೇ ಶಾಸ್ತ್ರದ ಮನ್ಮಗೇನು ಎಷ್ಟು ಜನ ಹೋಗ್ಬೇಕು ಅಷ್ಟು ಜನ ಹೋಗಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು.
ಹ್ಮ್.
ಎಂಗೇಜ್ಮೆಂಟಲ್ಲಿ ಇದನ್ನ ಲಗ್ನ ಪತ್ರಿಕೆ ಬರ್ಸೋದಿರುತ್ತಲ್ವ, ಸೊ ಹಂಗಾಗಿ ಪವಿ ಮತ್ತು ರವಿ ಮಾವ ಕೂತಿದ್ರು. ಮತ್ತು ಹೆಣ್ಣಿನ ಕಡೆಯವರು ಅವ್ರ ಅಪ್ಪ ಅಮ್ಮ ಎಲ್ಲ ಕೂತ್ಕೊಂಡು ಲಗ್ನಕ್ಕೆ ಲಗ್ನ ಪತ್ರಿಕೆ ಬರೆಯೋದಕ್ಕೆ ಎಲ್ಲ ಸಜ್ಜಾಯ್ತಿತ್ತು. ಅದಾದಮೇಲೆ ಎಲ್ಲ ಅಕ್ಷತೆ ಹಾಕಿ ಹುಡುಗ ಹುಡುಗಿನ ನಿಲ್ಲಿಸಿ ನಮ್ಮ ಕಡೆ ಹೀಗೆ ಮಾಡೋದು. ಚ
ಸ್ವಲ್ಪ ಅಂಕಲ್, ನೀವು ಸ್ವಲ್ಪ ಹಿಂದೆ ಕೂರಿ. ಅಮ್ಮ, ನೀವು ಚೂರು ಮುಂದಕ್ಕೆ ಬನ್ನಿ ಅಮ್ಮ. ಅಮ್ಮ, ಒಂದ್ ಸ್ವಲ್ಪ ಕ್ರಾಸ್ ಆಗಿ ಸ್ವಲ್ಪ ಹಿಂದೆ ಸ್ವಲ್ಪ ಸರಿಗೆ. ಈ ಕಡೆ ನೋಡಿ, ಆರಾಮ. ಈ ಕಡೆ ಬಾರ. ತಗೊಳ್ಳಿ ಸರ್ ನೀವು.
ಒಬ್ರು ನೋಡಿ ನೀವು ಸ್ಮೈಲ್ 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 ಮೇಲೆ ಹಾಕಿ, ಮೇಲೆ ಥ್ರೋ ಮಾಡಿ, ಫುಲ್ ಮೇಲೆ ಹೈಟಾಗಿ ಹಾಕ್ಬೇಕು. ಓಕೆ, ಆಯ್ತಾ?
ಬಂದ್ಬಿಟ್ಟಿದ್ದೀರ. ಊರರು ಬಡದೆ ಲೇಟ್, ನಮ್ದೇ ಲೇಟ್ ಆಯ್ತು. ನಾವು ಐದುವರೆಗೆ ಹೊರಟೆ, ನಾವು ಒಂಬತ್ತು ಮುಕ್ಕಾಲಲ್ಲಿ ಬಂದ್ವಿ.
ಶ್ರೀ ಗುರವೇ ನಮಃ. ಕನ್ಯಾವಲೋಕನೆ ಕನ್ಯಾವಧಿಗೌ ನಿಶ್ಚಿತ ಸುಖಿ ಭವ, ಸುಖಿ ಭವ, ಸುಖಿ ಭವ. ಕೊಡ್ತಾ ಇದ್ದಾರೆ.
ಇವಾಗ ಹೆಣ್ಣಿನ ಮನೆಯವರು ಮತ್ತು ಗಂಡನ ಮನೆಯವರು ಲಗ್ನ ಪತ್ರಿಕೆ ಬರೆದಿದ್ದನ್ನು ಇಟ್ಕೊಂಡು ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆ ಇದೆ ಅಂತ ಹೇಳಿ ತಾಂಬೂಲನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಇಲ್ಲಿಗೆ ಎಂಗೇಜ್ಮೆಂಟು ಪೂರ್ಣ ಆಗುತ್ತೆ.
ನೋಡ್ರಿ ನಮ್ ಸಿಸ್ಟರ್ಸು. ಲೇ ಪಲ್ಲವಿ, ಪಲ್ಲವಿ.
ಇದು ನಮ್ಮ ಅಕ್ಕ ಮತ್ತು ನಾನು, ಮತ್ತು ಆ ಕಡೆ ಇರೋದು ನಮ್ಮ ಚಿಕ್ಕಪ್ಪನ ಮಗಳು ಪವಿತ್ರ, ಪ ಪವಿ ಮತ್ತು ಮಧ್ಯದಲ್ಲಿರೋದು ನಮ್ಮ ಅತ್ತಿಗೆಮ್ಮ. ಅದ್ರ ಜೊತೆಗೆ ನಮ್ಮ ಪಲ್ಲವಿ ಮತ್ತು ಮಾದೇವಿ ಅಕ್ಕ, ಇವರು ನಮ್ಮ ಅತ್ತೆ ಮಕ್ಕಳು. ಇಷ್ಟು ಜನ ನಾವು ಕೊನೆಯ ಮನೆ ಫ್ಯಾಮಿಲಿ ಹೆಣ್ಮಕ್ಳು ತುಂಬ ಚೆನ್ನಾಗಿ ಬಂದಿದ್ದೀವಿ ಎಲ್ಲರೂ. ಅದಾದಮೇಲೆ ನಮ್ಮ ಬಾಲು ಯಾವ ವಿಡಿಯೋದಲ್ಲೂ ಇಲ್ಲ, ಇದರಲ್ಲೊಂದ್ರಲ್ಲಿ ಇದ್ದಾನೆ ಅಷ್ಟೇ. ಇದಾದಮೇಲೆ ಒಳ್ಳೆ ಊಟ ಆಯಿತು, ಒಬ್ಬಿಟ್ಟು ಊಟ ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ನಮ್ಮ ಮಾದೇವನ್ನ engegmentvlogನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.